ಕ್ಯಾನ್ಸರ್ ಅನ್ನ ಮೂಲದಿಂದಲೇ ಕಿತ್ತೊಗೆಯುವಂತಹ ಏಕೈಕ ಹಣ್ಣು ಇದು. ವಾರಕ್ಕೊಮ್ಮೆ ತಿನ್ನಿ, ಬಳಿಕ ಇದರ ರಿಸಲ್ಟ್ ಅನ್ನ ನೋಡಿ. ಆರೋಗ್ಯವಾಗಿರಲು ನಮ್ಮ ಆಹಾರದಲ್ಲಿ ಹಣ್ಣುಗಳು ಅತಿ ಅಗತ್ಯವಾಗಿದೆ. ಹೀಗಾಗಿ ಒಂದೊಂದು ಬಗೆಯ ಹಣ್ಣುಗಳನ್ನ ತಿನ್ನಬಹುದು. ಆದರೆ ಕೆಲವು ಕಾಯಿಲೆಗಳಲ್ಲಿ ಜನರು ವೈದ್ಯರ ಸಲಹೆಯೊಂದಿಗೆ ಮತ್ತು ಕಡಿಮೆ ಪ್ರಮಾಣದಲ್ಲಿ ಹಣ್ಣುಗಳನ್ನ ತಿನ್ನಬೇಕು. ಅಂತಹ ಒಂದು ಹಣ್ಣುಗಳಲ್ಲಿ ಪಿಯರ್ಸ್ ಹಣ್ಣು ಕೂಡ ಒಂದು. ಅಂದಹಾಗೆ ಈ ಹಣ್ಣು ಎಲ್ಲರಿಗೂ ಕೂಡ ಉತ್ತಮವಾಗಿದೆ. ನಾವು ಕೆಲವು ಬಗೆಯ ಹಣ್ಣುಗಳನ್ನ ಮಾತ್ರ ತಿಂತೇವೆ. ಕೆಲವು ಹಣ್ಣುಗಳು ರುಚಿ ನೋಡಿ ಕೂಡ ಇರುವುದಿಲ್ಲ. ಅಂತಹ ಹಣ್ಣುಗಳಲ್ಲಿ ಪಿಯರ್ಸ್ ಹಣ್ಣು ಕೂಡ ಒಂದು. ಖಂಡಿತವಾಗಿ ಇದು ಒಳ್ಳೆಯ ಹಣ್ಣು. ಪಿಯರ್ ಹಣ್ಣು ಹಸಿರು ಅಥವಾ ಹಳದಿ ಬಣ್ಣದಲ್ಲಿರುತ್ತೆ. ಅವುಗಳ ಬೆಲೆ ಕೂಡ ಸ್ವಲ್ಪ ಹೆಚ್ಚಾಗಿದೆ. ಆದರೆ ಪಿಯರ್ ತಿನ್ನುವುದರಿಂದ ಪ್ರಯೋಜನಗಳು ಅದ್ಭುತ ಅಂತ ಪೌಷ್ಟಿಕ ತಜ್ಞರು ಹೇಳ್ತಾರೆ. ಈ ಹಣ್ಣಿನಲ್ಲಿ ಆರೋಗ್ಯಕ್ಕೆ ಒಳ್ಳೆಯದಾದ ಹಲವು ಪೋಷಕಾಂಶಗಳು ಇದೆ. ಹಾಗಾದ್ರೆ ಇದರಿಂದ ಏನೆಲ್ಲ ಪ್ರಯೋಜನಗಳು ಇದೆ ಅಂತ ತಿಳಿದುಕೊಳ್ಳೋಣ. ಪಿಯರ್ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರುತ್ತೆ. ಇದರಲ್ಲಿ ನಾರಿನಂಶ ಕೂಡ ಅಧಿಕವಾಗಿದೆ. ಇದು ಕೊಲೆಸ್ಟ್ರಾಲ್ ಅನ್ನ ಕೂಡ ಕಡಿಮೆ ಮಾಡುತ್ತೆ. ಇದರಿಂದ ಹೃದಯವನ್ನ ಆರೋಗ್ಯವಾಗಿ ಇಡಬಹುದು. ಈ ಹಣ್ಣನ್ನ ತಿನ್ನುವುದರಿಂದ ತೂಕ ನಿಯಂತ್ರಣಕ್ಕೂ ಕೂಡ ಬರುತ್ತೆ. ಇದರಲ್ಲಿ ಕ್ಯಾಲೋರಿ ಕಡಿಮೆ ಮತ್ತು ಫೈಬರ್ ಅಧಿಕವಾಗಿದ್ದು ದೀರ್ಘಕಾಲದವರೆಗೆ ಹಸಿವಾಗದಂತೆ ಇದು ನೋಡಿಕೊಳ್ಳುತ್ತೆ. ಈ ಫ್ರೂಟ್ಸ್ನಲ್ಲಿ ವಿಟಮಿನ್ ಸಿ ಮತ್ತು ಉತ್ಕರ್ಷಕ ರೋಗ ನಿರೋಧಕ ಶಕ್ತಿಗಳು ಅಧಿಕವಾಗಿದೆ. ಇವುಗಳನ್ನ ತಿನ್ನುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಲವು ರೀತಿಯ ಸೋಂಕುಗಳಿಂದ ನಾವು ತಪ್ಪಿಸಿಕೊಳ್ಳಬಹುದಾಗಿದೆ. ನಾರಿನಂಶ ಕೂಡ ಅಧಿಕವಾಗಿದೆ. ಇವುಗಳನ್ನ ತಿನ್ನುವುದರಿಂದ ತಿಂದ ಆಹಾರ ಚೆನ್ನಾಗಿ ಜೀರ್ಣವಾಗಲು ಕೂಡ ಸಹಾಯವಾಗುತ್ತೆ. ಹೊಟ್ಟೆ ಉಬ್ಬುವುದು, ಎಸಿಡಿಟಿಯಂತಹ ಸಮಸ್ಯೆಗಳನ್ನ ಕೂಡ ಇದು ತಡೆಯುತ್ತೆ. ಈ ಹಣ್ಣಿನಲ್ಲಿರುವಂತಹ ಬಯೋಟ್ರಿಕ್ ಜೀರ್ಣಕ್ರಿಯೆಯು ಆರೋಗ್ಯಕ್ಕೆ ಕೊಡುಗೆಯನ್ನು ನೀಡಿದೆ. ಇವು ಕರುಳನ್ನ ಆರೋಗ್ಯವಾಗಿರಿಸುತ್ತೆ, ಹಾಗೆ ಮಲಬದ್ಧತೆಯಿಂದ ಪರಿಹಾರ ಕೂಡ ನೀಡುತ್ತೆ. ಈ ಹಣ್ಣಿನಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಹಾಗೆ ವಿಟಮಿನ್ ಸಿ ಇದೆ. ಇವುಗಳನ್ನ ತಿನ್ನೋದ್ರಿಂದ ನಿಮ್ಮ ಚರ್ಮ ಸುಕ್ಕುಗಟ್ಟುವುದನ್ನ ಕೂಡ ತಡೆಯಬಹುದು. ಇದರಲ್ಲಿ ಅಪಾಯಕಾರಿ ಸಮಸ್ಯೆಗಳನ್ನ ತಡೆಯುವಂತಹ ಅಂಶ ಇದ್ದು, ವಿಶೇಷವಾಗಿ ಈ ಹಣ್ಣುಗಳಲ್ಲಿರುವಂತಹ ಪಾಲಿಫಿನಾಲ್ನಲ್ಲಿ ಜೀವಕೋಶದ ಹಾನಿಯನ್ನ ಇದು ತಡೆಯುತ್ತೆ. ಸ್ವತಂತ್ರ ರಾಡಿಕಲ್ ಅನ್ನ ನಿವಾರಿಸುತ್ತೆ. ಇದು ಕ್ಯಾನ್ಸರ್ ಮತ್ತು ಹೃದಯಾಘಾತವನ್ನ ತಡೆಯುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.